ಆ ಕಡೆ ಹೋಗೋಣ ಈ ಕಡೆ ಬರ್ತಾವ, ಈ ಕಡೆ ಬರ್ನ ಆ ಕಡೆ ಬರ್ತಾವ. ಸಾಕಾಗ್ಯದ ಇವ್ ಕಾಲ ತಿರ್ಗಾಡೋದು. ನೋಡ್ರಿ ಸಂಜೆಗೆ ತಿರುಗಿನ ಮೇಯ್ಬೇಕಂತಾವ ಗುಡ್ದಾಗ. ಕಾಣಿಸಂಗಿಲ್ಲ ನೀನ ನಿಮಗ ಹಂಗ ಮೇಯಕ ಬಡ್ಕೋತಿರಿ ಚಂಜ ಆದ್ರನು. ನೋಡ್ರಿ ಸಾಕಾಗ್ಬಿಟ್ಟದ ಇವ್ರ ಕಾಲ ನನ್ಗ ಗುಡ್ದಾಗ ಇಟ್ಟು ಕಾಡಿಸ್ತಾವ. ನೋಡ್ರಿ ನಾನು ಚಂತ ನೀವು ಕುರಿಂದ ಹಲಿ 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 ಅಡ್ಡಾಡಿ ಅಡ್ಡಾಡಿ ಕಾಲ್ ಹೋಗ್ಯಾವ ನನಗ. ಬಿಸಿಲರ ನಮನಿ ಬಿಸಿಲದ ತಿರುಗದ ತಿರುಗದ ಇವ್ಕುರ್ ಕಾಲ್ ಅಂತ ಏನಂತಾವನ. ಅಲ್ಲೇ ಮೇಯ್ರಿ, ನಾನ್ ಜರ ಕುಂದಿರ್ತೀನಿ ಇಲ್ಲಿ. ಈ ಟ್ರಕಲ್ಲಿ ದನ ಕಾಯಾಕತ್ತೀನಿ, ತಿರುಗಿ ದೊಡ್ಡ ಕ್ವಾಟಿ ದೊಡ್ಡ ಕ್ವಾಟಿ ಬಾಗಲ ಅಗಸಿ ಬಿದ್ದು ಹೋತು. ಇನ್ನಾದ್ರ ನನಗ ತಪ್ಪಲ್ದು ದನ ಕಾಯ್ದು.
ಯಪ್ಪ ಗುಡಿ ಹೆಂಗದಲ್ಲ ಯಪ್ಪ, ಗುಡಿ ಎಲ್ಲಿ ಬಂದ್ ಎಲ್ಲಮ್ಮ ಎಲ್ಲಿ ಅಂದಾಳ, ಏನ್ ಸುದ್ದಿ ನೋಡಪ್ಪ ಇದು.
ನೋಡು ಇದೆಲ್ಲ ಎಂತಿಂತ ಎಲ್ಲ ಹಿಂದಕ್ ಅಲ್ಲ, ಇದೆಲ್ಲ ಹೆಂಗ್ ಕಟ್ಟ್ಯಾರ ಏನ?
ಶರಣ ಬಸಪ್ಪ ಅವ್ರು ಇಲ್ಲಿ ಯಾರತ್ ನೋಡು.
ಹಾ,
ನೋಡಪ್ಪ ಸಂಗಪ್ಪ ಯಾನಂತ.
ಅಲ್ಲಿ ಇಟ್ಟೆಲ್ಲ ಅಡ್ಡಾಡ್ಕೊತ ಬಂದಿವಿ, ಏನಾದ್ರೂ ಗುಡಿನೇ ಸಿಗೋಲ್ದು.
ಬಾರಿ ನೋಡಪ್ಪ, ಇನ್ನ ಗುಡಿನೇ ಸಿಗೋದಪ್ಪ. ಏನ್ ಮ್ಯಾಲ ಕಾಣ್ತಲ್ಲ ಅದೇ ಅನೋ ಗುಡಿ.
ಅಲ್ಲಿ ನೋಡುಗ, ನೋಡಿ, ಎಷ್ಟ್ ಎತ್ತರ ಮ್ಯಾಗ ಐತಿ.
ನೋಡು ನೀನು ಯವ್ವ, ಎಷ್ಟ್ ಹತ್ರ ಮ್ಯಾಗ ಅದ, ಏನ್ ಸುದ್ದಿ.
ಅಲ್ಲ, ಅದು ಎಲ್ಲಾನು ಗುಡಿಯಾರ ಎಲ್ಲಿರ್ಬೇಕು?
ಇನ್ನ ಎಲ್ಲೊಂದ್ ಗುಡಿ ಇಲ್ಲಿ ತಳಗದ ಏನ್ ಅಲ್ಲೇ ಮ್ಯಾಲ ಇದಾಳಪ್ಪ.
ಯಾರು ಹೊತ್ತು ಯಾವ ಹೊತ್ತದ ಹಂಗ ಬಂದೇ ಬರ್ತೇವಿ.
ಸಂಗಪ್ಪ ಯಾನಂತ ಅಲ್ಲಿ ಮ್ಯಾಲ ಯಾನಂತ ನೋಡ್ಬೇಕು, ನೋಡಕ್ ಹೋಗ್ಬರ್ರಿಯಪ್ಪ.
ಹಾ,
ಯಪ್ಪ ಕೇಳ, ಆಯಿನ್ ಕೇಳಪ್ಪ.
ಇಲ್ಲೇ ಬೇಕಾ ಕೂತಾಳ ನಿಂದ್ರ ಕೇಳ್ತೀನಿ. ಅಯ್ಯರ, ಏ ಅಯ್ಯರ, ಮಾತ್ರ ಬರ್ತಾವಲ್ಲ ಮೂಕಿದ್ ಏನು?
ಏನು
ಏ ಮಾತಾಡಿದ್ರೆ ನೀ ಏನಮ್ನ ಮಾಡ್ತಿಲ್ಲ.
ಇವ್ ಕೇಳಂಗಿಲ್ಲ ನನಗ. ಏನು
ಇಲ್ಲಿ ಎಲ್ಲೇ ಗುಡ್ದಾಗ ಎಲ್ಲಮ್ಮನ ಗುಡಿ ಅದತ್ತ ನೋಡ್ಕೋತ ಎಲ್ಲ ಇಟ್ಟು ಗುಡ್ಡ ಸುತ್ತ ಹಾಕೊಂಡ್ ಬಂದಿವಿ, ಗುಡಿನೇ ಸಿಗೋಲ್ದಾಗದ. ಇಲ್ಲಿ ಎಲ್ಲಿ ಅದ ಗುಡಿ?
ಗುಡಿ ತೋರ್ಸ್ಬೇಕಾ?
ಹಾ,
ತಮ್ಮ ಒಂದ್ 100 ರೂಪಾಯಿ ಕೊಡು.
ಅಯ್ಯ,
ಇದೊಂದ್ ಬಲೆ ಮಾಡ್ತಾವ
ನಾವೇನ್ ಕೇಳಾಕತ್ತಿ, ತಾಯಿನ ಹೇಳ್ತಾನ ನೋಡು.
ಗುಡಿ ತೋರ್ಸ ಅಂತ ನಾವ್ ಹೇಳ್ದೇವಿ, ನೀ ಏನದ 100 ರೂಪಾಯಿ ಕೊಡು ಅಂತೀವಿ.
ಗುಡಿ ಕೇಳಾಕತ್ತೆ 100 ರೂಪಾಯಿ ನಿನಗೆಲ್ಲ ಕೊಡಮ್ ನಾವು.
ಬರೇ ಒಂದ್ 100 ರೂಪಾಯಿ ಕೊಡು ನನಗ.
ಇದ್ರ ತೆಲಿ ಕೆಟ್ಟಿದ್ದ ಅಲ್ಲಿ ಬರೇ ಗುಡಿ ಹಿಂಗ ಇಂತ ಹೇಳಾಕ 100 ರೂಪಾಯಿ ಕೊಡ್ಬೇಕಾ ನಿನಗ ನಾವು?
ಮತ್ತೇನ್ ಹಂಗ ಪುಗ್ಸಟ್ಟೆ ಹೇಳಿ ಏನ್ ನಾನು?
ಅಯ್ಯ,
ಪುಗ್ಸಟ್ಟೆ ಹೇಳ್ಬೇಕು ಅಲ್ಲ.
ಏನ್
ಇವ್ ತೊಳ್ತಿ ದನ ಕಾಯ್ಕೋತಿ ಬಿಸಿಲು ಹತ್ತಿ ಮಳ್ಳ ಹತ್ತಿ ಬಂದಿನಪ್ಪ. ಹಂಗ ಹೇಳಿದ್ ಹಂಗ ಹಾಕಿ ನನಗೊಂದ್ 100 ರೂಪಾಯಿ ಕೊಟ್ರೆ ಹೇಳ್ತೀನಿ.
ಅಯ್ಯ, ದನ ನಿಮ್
ದನ ನಿನ್ನುವ ನಮ್ಮವ?
ನಮ್ಮ ಬಿಡು.
ಮತ್ ನಿಮ್ಮ ನಾಯ ಕೊಡ್ಬೇಕು 100 ರೂಪಾಯಿ
ಮತ್ತ 100 ರೂಪಾಯಿ ಕೊಡ್ಲಿಕ್ಕಂದ್ರ ನಾ ಯಾಕೆ ಹೇಳ್ಬೇಕು?
ಟಿಕೆಟ್ ಹಚ್ಚಿ ಏನಿಲ್ಲಿ?
ಹಾ
ಅಯ್ಯ ಬಲೆ ಹೊಂಟವ ಏನಲ್ಲಿ ತಾಯಿ?
ಸುಮ್ಮನೆ 100 ರೂಪಾಯಿ ಕೇಳಿ ನಿಮಗ.
ಏನಾರ 10 ರೂಪಾಯಿ 5 ರೂಪಾಯಿ ಕೇಳಿದ್ರ ಚಾ ಕುಡಿತಾರ ಮುದುಕಿ ಅಂತ ಕೊಡ್ತೇವ. ನೀವು ಒಮ್ಮೆ 100 ರೂಪಾಯಿ ಅಂದಾಗ ನಾವ್ ಅಲ್ಲಿಂದ ಬರ್ಬೇಕಾದ್ರ ಕಾಲ್ ನುಸಿ ಬಂದೆ.
500 ಕೊಟ್ಟಕಾರ 500.
ನೀವ್ ಇನ್ನ 8 ದಿನ ತಿರುಗ್ರಿ, ನಿಮಗ ಎಲ್ಲಮ್ ಸಿಗಂಗಿಲ್ಲ ಗುಡ್ದಾಗ.
ಅಯ್ಯವ್ವ, ನಿನ್ನ ನೋಡಕ್ ಕೊಟ್ಟಿರ್ಬೇಕವ್ವ. ಅದಂಗ ಅಯ್ಯವ್ವ,
ಹಾ,
ನೋಡುವ ಬಡತ.
ಒಂದ್ 20 ರೂಪಾಯಿ ಕೊಡ್ತೇನೆ ನೋಡವ್ವ.
ಇಲ್ಲೇ ಕೂತಿರ್ತೀನಿ ನಾ, ಹೋಗ್ರಿ. ಇತ್ತ ಇಲ್ಲೇ ಕೂತಿರ್ತೀನಿ ನಾ. ಎಲ್ಲಾ ಹುಡ್ಕ್ಯಾಡಿ ಬಂದ್ ಎಲ್ಲಮ್ ಸಿಕ್ಕಳಂದ್ರ ನನಗೆ ಹೇಳ್ರಿ ಹೋರಿ.
ಅಯ್ಯ, ಎಲ್ಲ ಮನೆಯಲ್ಲೇ ಮುಚ್ಚಿಟ್ಟಿಯ ನೀನು?
ನಾ ಯಾಕ್ ಮುಚ್ಚಿಡ್ಲಿ ಅಂತಲ್ಲಿ ಅದಾಳಕಿ ಎಲ್ಲಮ್ಮ.
ಅಯ್ಯ, ಮತ್ತ ನಿನಗ ಗೊತ್ತಲ್ಲ ಗುಡಿ ಎಲ್ಲಿ ಅದ ನಮಗ್ ಗೊತ್ತಿರ್ಲಾರ್ಕ ಕೇಳ್ದೇವಿ.
ಹಾ, ನೀವ್ ಹೆಂಗ 100 ರೂಪಾಯಿ ಕೊಡಕ್ ಹೆಂಗ್ ಮಾಡ್ತಿರ್ಲ?
ನಾ ಹೇಳ್ತೀವಲ್ಲ.
ಅಲ್ಲ, ಗುಡಿ ಸಿಗೋಲ್ದ ಕೇಳ್ಕಿಂದ ಗುಡಿ ಕೇಳಿದ್ರ ರೊಕ್ಕ ಬೇಡ್ತಿಲ್ಲ ಏನ?
ನಿಮಗ ಗಾಡಿ ದೇವ್ರಿಗೆ ಎಲ್ಲಿ ಹೋಗ್ಬೇಕಾರ ಒಂದ್ 1000 500 ಟೈಮ್ ಟೈಮ್ ಬಾಡಿಗೆ ಮಾಡ್ಕೊಂಡ್ ಹೊಕ್ಕಿರಿ.
ಹ್ಮ್
ಇಂತ ಗುಡ್ದಾಗ ನಿಮಗ ಎಲ್ಲಮ್ಮನ ಗುಡಿ ಸಿಗಬೇಕಾದ್ರ
ಹ್ಮ್
ಹ್ಮ್
2 ದಿನ ಹುಡುಕ್ಯಾಡ್ದು ಸಿಗುದಿಲ್ಲ.
ಹ್ಮ್
ಅದು ಬೇಸ್ ಏನ್ 100 ರೂಪಾಯಿ ಕೊಟ್ಟ ಕೇಸಂದ್ರ ನಾ ಹೇಳ್ದೆ ಗುಡಿ ತೋರ್ತೀನಿ ಹೋಗುದು ಬೇಸೆ.
ನೀನೇನು ಸೆಣಕಿದ್ದಂಗ ಅದ 100 ರೂಪಾಯಿ ಕೇಳಾಕ ನಮಗೆ ತಲೆ ಕೆಟ್ಟದ 100 ರೂಪಾಯಿ ಕೊಡಾಕ ನಿನಗ?
ಅಯ್ಯ
ನನಗ್ ಹೇಳಕ್ ತಲಿ ಕೆಟ್ಟದ ಏನ?
ಏ ನೀ ಇಲ್ದ ಇನ್ನೂ ಬೇಕು ಮತ್ತೆ ಕೇಳ್ತೇವೆ ಯಾರನ್ನಾರ ಅಲ್ಲಿ.
ಏ ಇಲ್ಲಿ ಯಾರು ಇಲ್ಲ ಹೋಗ ಹಂಗ ಹೇಳಾರ.
ನೀ ಒಬ್ಬೇಕನೇ ಇದೇನಿಲ್ಲ ಸುತ್ತಮುತ್ತ ಗುಡ್ಡದಾಗ.
ಹಾ, ಗುಡ್ದ ನಾನೇ ಚಂತನ ದಿನ ದನ ಕಾಯ್ಕ ನಾನೇ.
ಮಾಹಿತಿ ಎಲ್ಲ ಗೊತ್ತ ಕೇಳು.
ಅಲ್ಲ, ಇಲ್ಲೇನ ಆಸ ವಾಸ ಆದಿದ್ದು ಎಲ್ಲಾ ಜಾಗದ್ದು ನಿನಗ್ ಗೊತ್ತಿದ್ದಂಗ ಕಾಣ್ತದ.
ಹ್ಮ್
ಶಾಂಡ್ರ ಎಲ್ಲೆಲ್ಲಿ ಅದಾರ ಅವ್ರಿಗೆ ಹೇಳವ್ವ ನಮಗ.
ಎಲ್ಲ ಗೊತ್ತದ.
ಅಯ್ಯ, ಗೊತ್ತಿದ್ರ ಹೇಳ್ಬಿಡು, ಒಂದ್ 25 ರೂಪಾಯಿ ಕೊಡ್ತೇವಿ.
25 ಕೊಟ್ರ ಹೇಳ್ತಾರ ನೋಟು ಇದೆಲ್ಲ ನಿಮಗ್ ಹಿಂದ್ಕಿಂದ ಮುಂದ್ಕಿಂದ.
ಅಯ್ಯ, ಹಂಗ ಹೇಳ್ತಾರ ತಾಯಿ.
ಹ್ಮ್
ಹಂಗ ಹೇಳ್ತಾರ. ಹಂಗ ಹೇಳ್ದ ಇಲ್ಲಿ ಎಲ್ಲಾರು ಕೂತಲ್ಲಿ ಕೇಳಿ. ಇಲ್ಲಿ ಇಂತ ದೇವಸ್ಥಾನ ಇಂತ ಗುಡ್ದಾಗ ಹೋಗ್ಬೇಕಾರ ಎಲ್ಲಾ ಮಾಹಿತಿ ಬೇಕಾದ್ರ ರೊಕ್ಕ ಕೊಟ್ಟು ನನ್ನ ಬಾಯಿಲೆ ಕೇಳ್ಕೊಂಡ್ ಹೋಗ್ಬೇಕ್ ನೀವು.
ಹೌದಾ? ಅದಕ್ಕ ಇಂತ ಗಂಟನ ಮಾಡಿ ಏನ್ ರೊಕ್ಕ?
ರೊಕ್ಕ ಯಾಕ ನನಗ ದನ ಕಾಯ್ತೀನಿ, ನೀರ ನೋಡ್, ದನಗಳ್ ನೋಡಲ್ಲಿ ಹಂಗ್ ಬಿಟ್ಟಿನಿ, ದನ ಹೆಂಗ್ ಮೇಯಿಸ್ತೀನಿ.
ಅಯ್ಯ,
ಮತ್ತೆ ಅದು ಊಟ ಬುತ್ತಿ ಬ್ಯಾಡ ಏನ
ಎಲ್ಲಿ
ದೇವ್ರ ಬರಬ್ಬರಿ ಇಟ್ಟಾನೆ ಒಂದಿನ ಇಲ್ಲ ಗುಡ್ಡದಾಗ ದನ ಕಾಯ್ಕೋತ ಅಡ್ಡಾಡಾಕ.
ಎಲ್ಲಿತ್ತಾನವ ನಿನ್?
ಹಾ ಚಲೋ ಇಟ್ಟಾನ ಮತ್ತ
ಇಟ್ಟಾನ.
ಕಾಯ
ಇಂಥವ್ರಿದ್ರು.
ಎಲ್ಲ ಮಾಹಿತಿ ಬೇಕಾದ್ರೆ ಹೇಳಿ, ಎಷ್ಟು ದೇವ್ರ ಅದ ಅಷ್ಟು ದೇವ್ರ ಹೇಳ್ತೀನಿ ಇಲ್ಲಿ ನಿಮ್ಗ.
ಹೇಳ್ತೀಯ?
ಹಾ,
ಕುಂದ್ರಿಯವ, ನಾ ರೊಕ್ಕ ಕೊಡುದು ಬೇಡ, ನೀ ಹೇಳುದು ಬೇಡ.
ರೊಕ್ಕ ಕೊಡ್ದು ಬಾ, ಹಿಂಗಾದ ಹಿಂಗ್ ಬರ್ತೈತಿ.
ಕಣ್ಣದ ದೇವ್ರ ಕಣ್ಣು ಕೊಟ್ಟಾನ.
ಹೊಳ್ಳಿ ಬಂದ ನನ್ನ ಕೇಳ್ಬೇಕ ನೀವು.
ಅಯ್ಯೋ, ಇದೇನಂತ ಏನೋ
ಹಾ, ಮತ್ ಹೊಳ್ಳಿ ಬಂದ್ರ
ಕೇಳ್ತಾಳ.
ಮೋತಿ ಇದ್ದಂಗ ಕಾಣ್ತಾಳ ಈಕಿ.
200 ರೂಪಾಯಿ ಹಾಕದ, 200. ಹಾ,
ತಲಿ ಕೆಟ್ಟಿಲ್ಲ ಕೊಡಾಕ.
ಈಕಿ ಅಡಿ ಮೋಡಿ ಮಾಡಂಗ್ ಕಾಣ್ತಾಳ.
ಯಾವ ದೇವ್ರ ಎಲ್ಲೆಲ್ಲ ಅದಾವ, ಯಾವ ಗುಡ್ದಾಗ ಯಾವ ದೇವ್ರ ಅದಾವ ಅಂತ ಹೇಳಿ ತೋರಿಸ್ತೀನಿ ಮತ್ ನೋಡು. ಬ್ಯಾಡ ಅಂದ್ರ ಹೋರಿ, ನಾ ಹೇಳ್ತೀನಿ ಏನ, ಬ್ಯಾಡ ಅಂದ್ರ ಹೋರಿ.
ಬ್ಯಾಡ್ಯವ, ಕುಂದ್ರಿ ಇಲ್ಲೇ ಇಟ್ಕೊಂಡ್. ನಾ ಯಾಕ ನಿಂದದ ಎಲ್ಲಿ ಜಾಗ
ಹಾ, ಮತ್ ನನ್ನ ಕೇಳಕ್ ಬಂದ್ರ ಜಾಗ ನಂದಿರ್ಲಿಕ್ ನಾ ಸುಮ್ ಕೂತೀನಿಲ್ಲ ನನ್ ಪಾಡಿಗೆ.
ಕೇಳಿ ಹೋಗ ಮುಂದಾಗ ಎಲ್ಲಿ ಅದ ಹೇಳಿ.
ಏನ್ ಕೇಳಿದಿ?
ಹಾ
ಏ, ಈಕಿನೇನ್ ಕೇಳ್ತಿ ತಮ್ಮ, ಬಾ ಹೋಗ ಬಾ, ಬಾ ಎಲ್ಲಾರ ಗುಡಿ ಇದ್ದಲ್ಲಿ ನೋಡ್ಕೊಂಡ್ ಹೋಗಂ ಬಾ.
ಹೋಗ್ರಿ ಹೋರಿ ಹೋರಿ, ತಲಿ ಕೆಟ್ಟು ಅಲ್ಲ ತಲಿ ಕೆಟ್ಟು. ನೀವ್ ದೇವ್ರ ನೋಡಕ್ ಬಂದಿಲ್ಲ ನೀವು.
ಹಾ
ಹಾ, ಇಟ್ಟೆಲ್ಲ ರೊಕ್ಕ ಸಣ್ಣ ತನ ಮಾಡ್ತಿರ್ಲ, ದೇವ್ರ ನೋಡಕ್ ಬಂದಿಲ್ಲ ಹೋಗ್, ನಿಮ್ಗ್ ದೇವ್ರ ಕಾಣಂಗಿಲ್ಲ.
ಏ ಬಾರ, ಈಕಿ ಕೊಡ್ಬಾ ದೇವ್ರಿಗೆ ಕೊಡ್ಬಾ, ಈಕಿ ಕೊಡ್ಬಾ
ನೀನು ದನ ಕಾಯಕ್ ಬಂದಿಲ್ಲ,
ಹಾ,
ದೇವ್ರಿಗೆ ಹೋಗ್ತಾನ ಬಾ ನಾವ್ ಹೋಗ.
ದನ ಕಾಯಕ್ ಎನ್ನಿ ಇಲ್ಲಿ ಕೂತ್ ಭಿಕ್ಷೆ ಬೇಡದಂಗಿದು.
ಮತ್ತ ಬಿಕ್ಕೆ ಬೇಡ್ಲಿ ಏನೇ ಬೇಡ್ಲಿ, ನಾ ಬೇಡ್ತೀನಿ ಬೇಡ್ಕೊತಿರ್ತೀನಿ ನಾನು.
ಹಾ
ಹಾ, ಇಲ್ಲಿ ಇಂತ ಗುಡ್ದಾಗ ಯಾರು ಏನ್ ಕೊಡ್ತಾರ ಹೇಳಿ ನೋಡೋಣ.
ಅದೇ ಕೊಡ್ತಾರ.
ಯಾರ ನಿಮ್ಮಂತಾರ 10 20 100 ಕೊಟ್ಟಿದ್ದ ಮತ್ತ ಅದೇ ಅದ್ರ ಮ್ಯಾಗ ಇರ್ತೀವಿ ಇಲ್ಲಿ ಇಟ್ಟು ದೇವಸ್ಥಾನ ಕಾಯ್ಕೋತ.
ದನಕರ ಆದ್ರ ನಿನಗಾಗ್ಯಾವು.
ಅದಕ್ಕ ಸ್ವಲ್ಪ ಕೊಡ್ತೇವೆ ಅಂತೀವಲ್ಲ.
ಹಾ, ದನಕರನ ನಾ ಮಾಡ್ತೀನಿ ಏನ್ ದೇವ್ರ ದನಗಳದಾವು, ಅವಕುರ್ನ್ ಕಾಯ್ತೀನಿ ನಾನು, ನನ್ಗ್ ಸೇವಾ ಮಾಡ್ತೀನಿ, ನನ್ಗ ಯಾರ ಕೊಟ್ರ ಅದನ್ನ ಉಪಯೋಗ ಮಾಡ್ಕೊಂಡ್ ತಿಂತೀನಿ ಒಂದ್ ರೊಟ್ಟಿ.
ಹಾ ಸುಮ್ ಏನೋ ಹೋಗ ಮುದಿ ಕೂತದ. ಮನಗಂಡದ ಅವ್ರ ಹೆಂಗದಾಳ?
ಮತ್ ದೇವ್ರಿಗೆ ಬಂದಿರಿ
ಹಾ ಹಗರಿಲ್ಲ ನೋಡು, ಹುದುಗ ಮರಿ ಈಕಿ.
ಈಕೇನ್ ದೊಡ್ಡವಾಣಿ ಹಗುರಿಲ್ಲಪ್ಪ.
ದೇವ್ರಿಗೆ ಬಂದಿರಪ್ಪ ಕೊಡ್ಬೇಕಪ್ಪ. ಮುದುಕೆದ ಪಾಪ ಇಂತ ಗುಡ್ದಾಗ ಆಕಿ ಏನ್ ಸಿಗ್ತದ ಅನ್ನೋದಾರ ತಿಳಿತದಿಲ್ಲ. ತಿನ್ನಾಕರ ತಂದ್ರೆ ಒಂದ್ ಏನು ತಂದಿಲ್ಲ. ಮಂದಿ ಬಾಳೆಹಣ್ಣು ತರ್ತಾರ, ಬುತ್ತಿ ಕಟ್ಕೊಂಡ್ ಬರ್ತಾರ, ಎಲ್ಲ ಬೇಕಾ ಇರ್ತಾ ಅಂತ ಹೇಳಿ. ಒಂದ್ ಬಾಳೆಹಣ್ಣು ಇಲ್ಲ, ಒಂದ್ ಬುತ್ತಿ ಇಲ್ಲ, ಏನಿಲ್ಲ, ಏನ್ ತಿನ್ಬೇಕಪ್ಪ ಅಲ್ಲಿ?
ನಮಗಿನ ಎಲ್ಲಾ ವೇಲೆ ಅಂದ ಗೊತ್ತಿಲ್ಲ. ಇಲ್ಲಿ ಬುತ್ತಿ ತಗೊಂಡ್ ನಿನ್ನಂತ ಮುದುಕಿಯರ್ ಇರ್ತಾರ ಇಲ್ಲಿ, ಬುತ್ತಿ ತಗೊಂಡ್ರ ನಮಗೇನ್ ಗೊತ್ತು?
ಅಯ್ಯ ತಮ್ಮ, ಆಕಿ ಎಲ್ಲಾರು
ರೊಕ್ಕ ಕೊಡು. ಯಾರ ಹೋಗಿರ್ತಾರ ಇಲ್ಲಿ ಅಪ್ಪ ಎಣ್ಣೆ ಸೈಕಲ್ ಮೋಟರ್ ತಗೊಂಡ್ ಬಂದಿರ್ತಾರ, ಅವ್ರ ಒಂದ್ ಜರ ಇಂತ ತಗೊಂಬರ್ರಿ ಅಪ್ಪ ಅಂತ ತಂದ್ ಕೊಡ್ತಾರ ಪುಣ್ಯದವ್ರು.
ಅದೇ ಪುಗ್ಸಟೆ ಸಗಣಿ ತಿನ್ನಕ ನೋಡಿ.
ನಿನ್ನಂತಾರ ಇದ್ರ ಆತು.
ಬರೇ ದಾರಿ ಹೇಳಾಕ ರೊಕ್ಕ ಕೇಳ್ತಿದ್, ನಾವ್ ಯಾಕಾರ ತಿನ್ನಾಕ ನಿನಗ?
ನೀ ದೇವ್ರಿಗೆ ಬಂದಿಲ್ಲ ತಗೋ ನೀನು. ಪಾಪ ಏನ ಇಂತ ಗುಡ್ದಾಗಂತ ಪಾಪ ಮುದುಕಿ ಆ ದೇವ್ರ ದನ ಕಾಯ್ತದಂತ ಅನ್ನೋದು ನಿನಗ ತಲ್ಯಾಗ ಬರೋದು.
ನಮಗೆದಕ್ ಬರ್ತದ?
ನನ್ನಂತ ಮುದುಕಿ 100 ರೂಪಾಯಿ ಕೊಟ್ರ ನಿನಗೇನ ಕಮ್ಮ ಆಕ್ಕದ ಏನ?
ನಿನ್ನಂತರ 20 ಮಂದಿ ಬಿಟ್ಟಾಕರ ದಾರ್ಯಾಗ ಬರಾಗ.
ಹೋಗ ಹೋಗು.
ದನ ಕಾರ್ಯಗಳ ದಾನ ಮಾಡ್ಕೊತ ಹೋಕ್ಕೇವಿ.
ಅಲ್ಲ ತಮ್ಮ, ಈಕಿ ರೊಕ್ಕ ಈ ನಮನ ಇರ್ದ ಇರ್ದ ಈ ನಮನ ಬಂಗಾರ ಹಾಕೊಂಡಾಳ ಈಕಿ.
ನೋಡು, ಗುಡ್ಡದಾಗ ಎಮ್ಮೆ ಕಾಯ್ತಾಳ, ಮೈ ತುಂಬ ಬಂಗಾರ ನೋಡು.
ಬಂಗಾರ ಬೇಕೇ ನಿಮ್ಗೆ?
ಅದೇ ನಮ್ಮಂತರ ನುಣ್ಣಗೆ ತಲೆ ಬೋಳಿಸಿ.
ಸಂಗಪ್ಪನ್ ರಗಡ್ ಕೊಡ್ತಾನ ನಡ್ರಿ, ಬಂಗಾರ ಬೇಕಾದ್ರ ಹೊತ್ಕೊಂಡ್ ಹೋಗಕತ್ತ ಹಾಂಡೇನೆ ಇಟ್ಟಾನ ಅಲ್ಲಿ.
ಎಲ್ಲಿ ಇಟ್ಟಾನ?
ಅಲ್ಲಿ ಇಟ್ಟಾನ.
ಅಂದ್ರ ನೀ ಇದು ಅಲ್ಲಿದೆಲ್ಲ ತಗೊಂಡ್ ಕೈ ಹಾಕೊಂಡಂಗ ಕಾಣ್ತದ.
ಕೊಟ್ಟಾರ ನಮಗ ಅವ್ರು.
ಕೊಟ್ಟಾರ.
ಅವ್ರು ಮತ್ತ ಅವ್ರ ಕೊಟ್ಟಿ ಸಾಲಲ್ಲ ನಾನೇನ ಮತ್ತ ಭಕ್ತರನ್ ಕೇಳ್ತಿಯಲ್ಲ.
ಮತ್ತ ಹೋಗೋರ ಬರೋರ್ನ
ಕೇಳಿದ್ರ ನನ್ ಹೊಟ್ಟೆ ತುಂಬ್ತದವ.
ಹೋಗೋರ್ನ ಬರೋರ್ನ ಕೇಳಿದ್ರೆ ಎಲ್ಲ ನುಣ್ಣಗೆ ತಲೆ ಬೋಳಿಸಿ ಮೈ ಮೇಲೆ ಬಂಗಾರ ಹಾಕೊಂಡ್ ಕೂತಾಳ.
ಇವ್ರು ಹೆಂಗ್ ಮಾತಾಡ್ತಾರ ನೋಡಂಗಾರ. ನೀನು ಅದನ್ನ ಮಾತಾಡ್ತಿ, ಅವ್ ಮುದುಕರಿಗೆ ಅವಕ್ಕೂ ಬಿದ್ದಿಲ್ಲ, ನಿನಗೂ ಬಿದ್ದಿಲ್ಲ. ಹೋಗ ಪಟ್ಟ.
ಮತ್ ನೀ ಏನ್ ಹರಿದಕ್ಕೆ ನೀನು ಮುದುಕಿನೇ ಆಗ್ಯಲ್ಲ.
ಮುದುಕಿ ಅದಲ್ಲಿ ಕೇಳ್ತೀನಿ, ಒಂದ್ 10 ರೂಪಾಯಿ ಕೊಡ್ರಪ್ಪ ತಿನ್ನಾಕ.
10 ರೂಪಾಯಿ ಕೇಳಿದ್ರಿ, 100 ಕೇಳ್ತಿದ್ದಿ.
ಇನ್ನ ಹಿಂದೆ ಹೊಳ್ ಬಾ, 200 ಕೇಳ್ತೀನಿ, ಹೊಳ್ ಬರ್ರಿ.
100 ರೂಪಾಯಿ ಹಗರ ಆಗ್ಯದ ನಿನಗ.
ತಿರ್ಗಾಡಿ ಇಲ್ಲಿಗೆ ಬರ್ಬೇಕ್ ನನ್ನ ಬಳಿ ಕೇಳಾಕ.
ಮುಕ್ಕಳ್ಯಾಗ ರಾಡಿ ಬೀಳ್ತದೇವ ಅಲ್ಲಿ ದಗದ ಮಾಡ್ಬೇಕಾರ 100 ರೂಪಾಯಿ ಹಂಗ ಬರುದಿಲ್ಲ ಅದು. ಏನ್ ಚಂದ ಕೇಳ್ತಾಳ 100 ರೂಪಾಯಿ ಕಡೆ.
ನಿಮ್ ಕೂಡ ಒಯ್ದನ್ ನಂದು ಗಂಟ್ಲು ಹೊಕ್ಕದ 100 ರೂಪಾಯಿಕ.
ನಿನ್ಗೆ ಯಾರು ಹೋದ್ರ ಅಂದಾರ?
ನನ್ ಪಾಡಿಗೆ ನಾ ಸುಮ್ ಕೂತಿದ್ನಿಲ್ಲ.
ನಿನ್ ಪಾಡಿ ನೀ ಕೂತ್ರ ನಾ ಏನ್ ಕೇಳ, ಬರೀ ಗುಡಿಗೆ ತೋರ್ಸನೆ ನಿನಗ.
ಒಂದಲ್ಲ ಎರಡ್ ಸಲ ನಾಲ್ಕ್ ಸಲ ಕೇಳ್ತಾರ ನಾನು.
ನಿನ್ನ ಮಾನಿಗೇಡಿ ಒಯ್ದು.
ನೀ ಮಾನ್ಗೇಡಿ, ಊರ್ ಮಾನ್ಗೇಡಿ.
ಕೆಟ್ಟ ಮೆಂಟಲ್ ಇದ್ದ.
ಬಿಡು, ಏನ್ ಮಾತಾಡ್ತಿ?
ಕೆಟ್ಟ ಮೆಂಟಲ್ ಅದು.
ಹೋರಿ.
ಅಲ್ಲ, ಹೋಗೋ ಹೊತ್ನ್ಯಾಗ ಎಂತ ಸಿಟ್ ನೋಡಿದ.
ಹೆಂಗ ಜೂಗ್ನಾಗ ಹೊಸ ಜೂಗ್ನಾಯಿ.
ಅಲ್ಲ ಗುಡಿ ಎಟ್ ಕೊಟ್ಟೊಳಕದ ನೋಡು.
ಗಟ್ಟೋಳಾರದಿರಿ.
ಮತ್ ನಮಗ 100 ರೂಪಾಯಿ ಕೇಳಿ ಮತ್ ನಮ್ ಜೋಡಿ ಜಗಳ ಮಾಡ್ತಿದ್ದಿ.
ಅಲ್ಲ, ನೀವ್ ಎಟ್ ಗಟ್ಟೋಳಾರದಿರಿ?
ಇಲ್ಲಿ ರೊಕ್ಕ
ನೀವ್ ಎಟ್ ಗಟ್ಟೋಳಾದಿರ? ಪರ್ಸೆಂಟ್ ಬಾರ್ಯಾರ ಒಯ್ದು.
ಮಾಡ್ತಿದ್ದಿ. ಅದಕ್ಕ ಕೂತಾಳ.
ನಾಟಕ.
ನೀ ಎಂತ ನಾಟಕ ಮಾಡ್ತಿದ್ದಿ?
ಪರ್ಸೆಂಟ್.
ಕಲಿಗೆ ಹೆಟ್ಟಾವೇನ ನಾನ್ ತಲೆ ಕೆಡ್ತಂದ್ರ.
ಕಲ್ ತಗೊಂಡ್ ಹೆಡ್ತೀನಿ, ಇಡ್ತೀನಿ ನಿನ್ನ.
ಬರ್ರಿ ನಿಮ್ಮ ಬರ್ರಿ ಹೋಗ್ರಿ.
ಹುಚ್ಚ ಮಂಗೋಳ ಅಲ್ಲ, ಹುಚ್ಚ ಮಂಗೋಳ.
ಮತ್ತ್ ಹೊಡ್ದು ತಪ್ಪ.
ಏನ್ ನೋಡ್ತಾ ನೋಡಿದು?
ತಲೆಗಿಲಿ ಕೆಟ್ಟದ ಏನು?
ಬರ್ರಿ ಬರ್ರಿ ಹೋಗಂ ಬರ್ರಿ, ಅಲ್ಲಿ ನೋಡಂ ಬರ್ರಿ ಎಲ್ಲ.
ಸುಮ್ನೆ ನನ್ ತಡ್ತಿರಲ್ ನೀವ್ ಯಾಕ? ನೀವು ಬಾಳ ಮಂದಿ ಇದ್ರ ಮಾಡ್ತೀರೇನ?
ಯಾಕೆ ಹಂಗ್
ಬಿಡ್ತೀನಿ ನೀನು ಯಾವ ಬಾಳ್ ಹೆಚ್ಚಿ ಮಾತಾಡಿದ್ರ.
ಹೊಡಿಯನ್ ಕಾಣ್ತಾಳಪ್ಪ ನಮಗ.
ಹಾ, ಬಿಡ್ತಾ ಅಂತ ಹೇಳಿದ್ರೇನ? ಒಬ್ಬಾಕಿದಾಳ ಮುದುಕಿ ಗುಡ್ದಾಗ ಯಾರು ಕೇಳ್ತಾರ ಈಕಿ ಅಂತ ಹೇಳಿ ಮಾಡ್ತ ಬಂದು ನಮ್ ದನಗಳು.
ದನಗಳು ಬಂದ್ರ ದನ ಕಾಯಿ.
ಪಡ್ಸಂಟ್ಗಳ ನಮ್ಮ ದನಗಳು ಬಂದು ಸರಿ ದಾರಿ ಬಿಡ್ರಿ ಹೊಕ್ಕ ಅಂತಾಗಾತಿ.
ಅದ್ ಕುಡಿಯಾಕ ನೀರ ಕೊಡೈ.
ಹಾ, ನೀರ್ ಯಾಕ್ ಕೊಡ್ಲ ನಾನು? ಸರಿ.
ಏ, ಒಂದ್ ಕೊಡ, ಹಿಂಗ್ಯಾಕ್ ಮಾಡ್ತಿದ್ಯಾ ನೀನು ಮುದುಕಿ?
ಕಾರಣದಾಗ ನೀರ್ ಕೊಡ್ಬೇಕತ್ತಿ.
ಅಯ್ಯ, ಅದು ಹುಡುಗ ನೀರಡ್ಸ, ನೀರ್ ಕೊಡು.
100 ರೂಪಾಯಿ.
ಏ, ನಮ್ ಕೂಸ ನೀರ್ ಬೇಡಕತ್ತದ. ಬಾ.
ಅದ ನೋಡ್ ಹೋರಿ.
ಎಲ್ಲಿ?
ದೊಡ್ಡ ಹೊಳಿನೇ ಹೊರ್ತಾಳೆ ಎಲ್ಲಮ್ಮ.
ಅಯ್ಯ, ಮುದ್ದಾಡ್ ಮುದುಕಿ ಬುದ್ಧಿ ಖುಷಿ ನೀರ್ ಕೊಡೋದಲ್ಲ, ಎಂತ ಮುದುಕಿ ನೀನು?
ಮುದ್ದಾಡ್ ಮುದುಕಿ ನಾನೇ ಆಗಿಲ್ಲ, ನೀನು ಮುದ್ದಾಡ್ ಮುದುಕಿನೇ ಆಗಿದಿ.
ಅಲ್ಲ, ಖುಷಿ ನೀರ್ ಕೊಡಂಗಲ್ಲ ಅದು ಕೂಸ.
ಏನ್ ಪುಣ್ಯದಕ್ಕಿದಾಳ
ಹಾ, ನೋಡಿ ಹೆಂಗದ.
ರಗಡ್ ಪುಣ್ಯದಕ್ಕಿದಿ ನೋಡು, ನಿಮ್ಮಂತರ್ಗ ಹಿಂಗೆ ಮಾಡ್ತೀನಿ ನಾನು. ಸರ್, ನಮ್ ದನ ಬಂದು ಹಿಡ್ತು ನೋಡಿ ನೀನು.
ಅಯ್ಯ ಅಯ್ಯ.
ಅಕ್ಷರ ದನ ಹೋಗ್ತಾವ.
ದೊಡ.
ಏ, ಒಂದ್ ಹಿಡ್ಕೊಂಡ್ ಹೋಗಂ ಬರ್ರಿ.
ನಾ ಹಿಡ್ಕೊಂಡ್ ಹೋಗ್ತಾಳ ನೋಡಿ, ಯಾಕ ಎಟ್ ಕಟ್ಟುತ್ತಾನ ನಿಂದು? ಹಿಡ್ಕೊಂಡ್ ಹೋಗ್ ರಾತ್ರಿ ಬರ್ತಾನ ನಮ್ ಸಂಗಪ್ಪಯ್ಯ.
ಏ, ಬರ್ರಿ, ಹಿಡ್ಕೊಂಡ್ ಹೋಗಂ ಬರ್ರಿ.
ಹಾ.
ಬರ್ರಿ, ಬರ್ರಿ, ಬರ್ರಿ.
ಬುಡ ಆಟ ಅಲ್ಲದು.
ಏ, ಬರ್ರಿ.
ಕೊಡಬೇ, ಒಂದಿಸ್ ನೀರ್ ಕೊಡು, ಬಾಯಿ ಬತ್ತದ.
ಅಲ್ಲಿ ಹೊಳಿ ನೀರ್ ತುಂಬ್ಕೊಂಬಂದಿ ನಾನು, ಯಾರಿಗೆ ಕೊಳೆಯಂಗಿಲ್ಲ.
ಅಯ್ಯೋ, ಹೊಳಿ ನೀರ್ ತರ್ಲಾಕ ಅದ್ರ ಬಾಯಿ ಬತ್ತದ, ನಡ್ಕೋತ ಬಂದಿ ಬಿಸಿಲ.
ಏನೇ ರಗಡ್ ಹರಿಯದ ಹೋಗಿ ತುಂಬ್ಕೊಂಬ ಅಲ್ಲಿ.
ಅಲ್ಲ, ಕೂಸಿಗೆ ಬೇಕತ್ತ.
ಹಾ, ತಾ ನೀನ್ ನೋಡು 100 ರೂಪಾಯಿ.
ಈ ಖುಷಿ ಬಂದ್ ನೀರ್ ಕೊಡ ಮುದುಕಿ, ಹಿಂಗ್ಯಾಕ್ ಮಾಡ್ತಿದಿ?
ಕೊಡದಲ್ ಬರ್ರಿ ನಿಮ್ಮ ಎಂತಕ್ಕೆ ತಳತಿರಲ್ಲ ಬರ್ರಿ.
ತಾ, ಒಂದಿಸ್ ನೀರ್ ತಾ.
ಕೊಡ್ತೀನಿ ನೀರ.
ಏ, ಹೊಡಿಗೆ
ಅಲ್ಲ, ಏನ್ ಪುಣ್ಯ ಬೇಕದ ನೀವು?
ಹೆಂಗ್ ಹೊಡ್ಯಾಕ್ ಬರ್ತಾಳ ಈಕಿ?
ಹಾ.
ತಲಿ ಕೆಟ್ಟದ
ತಲಿ ಕೆಟ್ಟದ.
ಇಟ್ಟೆಲ್ಲ ನಮ್ ದನಗಳು ಸರಪ್ಕೊಂಡ್ ನಿಂತ್ರ ದಾರಿ ಬಿಡಲ್ರಿ.
ಅಲ್ಲ ಅಲ್ಲ, ಎಲ್ಲಿ ಲೂಸ್ ಅದನು?
ಬಡ್ಗಿ ಕೊಡ್ತೀನಿ ಬಾ. ನಿನ್ ಲೂಸ್ ಅದ ಕೆರಿ. ಆ, ನಾ ಏನ್ರ ಮಾತ್ ಬಿಟ್ ಮಾತಾಡೀನಿ ಏನ?
ಅಲ್ಲ, ನೀರ್ ಕೊಡದ್ರ ಕೊಡಲ್ಲ ನೀ ಎಂತಕಿ?
ನೀನೇ ಮೆಂಟಲ್ ಅದಿ, ಪಡ್ಚಂತನ ಹಾಟೆ ಅಲ್ಲ, ಪಡ್ಚಂತನ ಹಾಟೆ. ನನಗ್ ಮೆಂಟಲ್ ಮಾಡಕ್ ಬಂದಿರ್ ನೀವು. ಯಾಕ ಬಾಳ ಮಂದಿ ಅಂದ್ರೆ ಕಿಸಿತೀರಿ ಏನ್ ನೀವು?
ಏ, ನಿನ್ ಗಾಡಿದಾರ ಮಕ್ಳು ಎಲ್ಲಿದ್ರ ಮುದುಕಿ?
ಆ, ಅದಕ್ಕ ಒಂದ್ ಏನ್ ಮಾಡಕ್ ಗಾಡಿದಾರನ ಮಕ್ಕಳ?
ಅಯ್ಯೋ,
ಬರೀ ತಲಿ ಬೋಳ್ಸಕ ನಿಂತಿ ಏನ್ ಇಲ್ಲಿ ಎಲ್ಲಾರ್ದು?
ಯಾಕ್ ತಲೆ ಬಳಸಲಿ?
ಮತ್ ರೊಕ್ಕ ಎಲ್ಲಿಂದ ಬರ್ತಾವ? 100 ರೂಪಾಯಿ ಕೊಡು,
ಅಲ್ಲ, ಮನ್ಯಾಗ ಮಕ್ಳು ಮರಿಯಾರ ಅದಾವ ಇಲ್ಲ?
ದೇವ್ರಿಗೆ ಭಕ್ತಿಲಿಂದ ಬಂದಾರ ಯಾರಾದ್ರೂ 150 ಕೊಡ್ತಾರ ನನಗ.
ದೇವ್ರಿಗೆ 10 ರೂಪಾಯಿ ದೇವ್ರಿಗೆ ಮಂಗ್ಯ, ಮಂಗ್ಯ, ನಿನ್ನ ಮಾತ್ ಯಾರ ಕೇಳ್ಯಾರ?
ಪಡ್ಸಂತ ನಿನ್ನಂತ ಅಲ್ಲ, ಊರ್ ಆಗದ ನಿನ್ನಂತದೊಂದು 100 ರೂಪಾಯಿ ಕೊಡ್ಲಿಕ್ಕೆ ನನಗ ಆಗೋದ್ ಏನಾರ ಪಡ್ಚಂತ ಹೋಗು.
ಅಗ್ಗದ ಅಲ್ಲ, ಅಗ್ಗದ.
ಮತ್ತ್ ನನ್ ಹೆಂಡ್ರ ಮಕ್ಕಳು ಕೇಳ್ತಾ.
ಅಲ್ಲ, ಮಕ್ಳು ಮರಿಯಾರ ಹಡ್ದಿ ಇಲ್ಲ?
ಆ ಮಕ್ಕಳು ಹಡ್ದ, ನಿನ್ನೆ ಒಬ್ರೇ ಹಡ್ದಿ.
ಅಲ್ಲ,
ನನ್ನ ರಗಡ್ 12 ಮಂದಿ ಮಕ್ಳು ಅದಾರ.
ಅಲ್ಲ, ಕೂಸಿ ನೀರ್ ಕೊಡೋದ್ರ ನೀರ್ ಕೊಡ ಇಲ್ಲಿ.
12 ಮಂದಿ ಮಕ್ಳು ಅದಾರ.
ಅಯ್ಯ, ಹಸು ಮಂದಿ.
ಅದೇ 12 ಮಂದಿ ಮಕ್ಕಳು ಇಡೋದಿಲ್ಲ ಗುಡ್ಡದಾಗ ದನ, ನೀ ಎದಕ್ ಕಾಯ್ತಿದ್ದಿ?
ಎದಕ್ ಕಾಯ್ತೀರಿ?
ಹಾ.
ಅವ್ರಿಗೆಲ್ಲ ಬೇಡ ಏನ ದುಡ್ಡು ಹಾಕೋದು?
ಏನಿನ ಮಾನಿಗೇಡಿ ಒಯ್ದು.
ಅಯ್ಯೋ, ಅವತ್ತೆ, ಅವತ್ತೆ.
ಹಾ.
ಅವತ್ತೆ, ಪಿತೃ ಅವತ್ತೆ ಅನ್ನಕ್ಕೆ.
ಲೂಸ್ ಲೂಸ್ ಅದ ಲೂಸ್.
ನೋಡ್, ನಮ್ ದನಗಳು ಹಾಟ್ ಬಿಟ್ಟು ನೋಡ್, ದನಗಳು ಹಾಟ್ ಬಿಟ್ಟು ನೋಡ್.
ಹೋಗ್, ದನಿನ್ ಬೆನ್ ಹಚ್ಚಿ ಹೋಗು.
ಹೋಗ. ದಾರಿ ಇಟ್ಕೊಂಡ್ ಇಟ್ಲ ನಿಮ್ಮನ ಹೊರೆ ಕಡೆ.
ಏ ನಡಿ ಏನಿನ ಹುಡುಗ ನಡಿ.
ಏ, ನಡ್ರಿ, ಹೋಗ್ ನಡ್ರಿ.
ಅಲ್ಲ, ಒಂದಿಷ್ಟ್ ನೀರ್ ಕೊಡೋದ್ ಹೆಂಗ್ ಮಾಡ್ತಾರ?
ಮೆಂಟಲ್ ಹಾಟೆ ಯಾಕಲ?
ಏ, ಹುಡುಗಿ
ಇಡ್ಲ ಆಕಿ ನೋಡ್ ಕೈ ತಗೊಂಡ್ ಓಡ್ ಹೋಗಾಳ. ತಗೊಂಡ್ ಹೋಗ. ತುಡುಗ ತುಡುಗ್ ಮಾಡಾಕ್ ಬಂದಿರಿ?
ಬಾಟ್ಲಿ ಒಂದ್ ಕಸ್ಕೊಂಡ್ಬಿಡ್ರಿ ಆಯ್ತು.
ಅಲ್ಲ, ತುಡುಗ್ ಮಾಡಾಕ್ ಬಂದಿರಿ? ನೋಡಕ್ ಹೆಂಗ್ ತುಡುಗ್ ಮಾಡ್ತಾಳ ನೋಡಲ್ಲಿ.
ನೋಡಿ.
ಆ.
ಏನೇನೋ ಇಟ್ಟಾಳ.
ಏಯ್ ಪರ್ಸೆಂಟ್ ಹಾಟೆ ಕೈ ಚೀಲಗಳು ಕಸ್ಕೊತೀರ ಹೆಂಗ? ತುಡುಗಿಗ್ ಬಂದಿರ ಏನ್ ತೋರ್ಸ್ಕೊಳ್.
ಏಯ್ ಕೊಡ ಅಂದಿನ.
ಆ. ನೋಡಿದ್ರ ಅಲ್ಲಿ ದೇವ್ರ ಅದಾನ, ಎಲ್ಲ ಮದಳನ ಸಂಗಪ್ಪ ಏದಾನ ಅಂತ ಬಂದಿರಿ ಕೇಳಾಕ.
ಏಯ್ ಬಿಡ.
ಆ ಮತ್ ಕೈ ಚೀಲ ತಗೊಂಡ್ ತುಡುಗ್ ಮಾಡಾಕ್ ಬಂದಿರಿ?
ತಗೋ ಅಂದಿನ ಕೈ ಚೀಲ.
ಅಲ್ಲಿ ನೀವು ಬಂದಿಲ್ಲ ನೀವು ದೇವ್ರಿಗೆ ತುಡುಗ್ ಮಾಡಾಕ. ಇಲ್ಲಿ ಯಾರು ಒಬ್ಬೊಬ್ಬರ ಮುದುಕರು ಸಿಕ್ಕ್ರ, ಬಂಗಾರ ಪಂಗಾರ ಸಿಕ್ಕರ ಕೊಳಗ ತಗೊಂಡ್ ಹೋಗಾಕ್ ಬಂದಿರಿ ನೀವು ತುಡುಗ್ರು.
ಏನು ಮೈ ಮೇಲೆ ಬಂಗಾರ ಕಾಣ್ಲಾರ್ದು.
ಹಾ.
ಏಯ್ ಈ ಕಡೆ ಬಾ.
ಕೈ ಚೀಲ ಹೆಂಗ್ ಕಸ್ಕೊಂಡಿದ್ರಿ ನೀವು?
ಆ ಬಡಗಿ ತಿಗೋದಾಳ ಅಂತ ಕಣ್ಣಿಗೆ ಹುಚ್ಚಿದ್ದಂಗ ನೋಡಿದು ಲೂಸ್.
ಇಡ್ತೀನಿ. ಹಾ. ನೀವು ಹುಚ್ಚದ್ರಿ, ಹುಚ್ಚಿ ನೀವು.
ಹುಚ್ಚಿ.
ಮುದುಕಿ, ಏಯ್ ಮುದುಕಿ ತಗೊಂಡ್ ತಿನ್ನಕ್ಕೆ ಬಿಟ್ಟಿನಿ.
ಹುಚ್ಚಿ.
ಇಡ್ತೀನಿ ನೋಡಿ ನಿಮ್ಮನ್ನ.
ಏ.
ಹಚ್ಚಿರಿ. ನನ್ನ ಹುಚ್ಚ.